ರುದ್ರಾಕ್ಷಿ ಮಾಲೆಯನ್ನ ಕೈಯಲ್ಲಿ ಹಿಡಿದು ಜಪ ಮಾಡೋದನ್ನ ಎಲ್ರೂ ನೋಡಿರ್ತೀವಿ. ಆದ್ರೆ ಯಾಕೆ ರುದ್ರಾಕ್ಷಿ ಮಾಲೆಯನ್ನ ಹಿಡ್ಕೊಂಡು ಜಪ ಮಾಡ್ತಾರೆ ಅಂತ ಗೊತ್ತಾ? ಆ ರುದ್ರಾಕ್ಷಿಯ ಮಹತ್ವ ಏನು, ಅದರಲ್ಲಿ ಎಷ್ಟೆಲ್ಲ ವೆರೈಟಿಗಳಿದಾವೆ ಅನ್ನೋದನ್ನ ತಿಳ್ಕೋಬೇಕಾ? ನಮ್ ಇನ್ಫೋ ಗುರುಗಳು ಇರುವಾಗ ಯಾಕೆ ಚಿಂತೆ ಮಾಡ್ತೀರಾ? ಬನ್ನಿ ತಿಳ್ಕೊಂಬರೋಣ.
ಲೋ, ನಮ್ಮಜ್ಜಿ ಕೈಯಲ್ಲಿ ಅದೆಂತದೋ ಮಣಿಮಾಲೆಯನ್ನ ಹಿಡ್ಕೊಂಡು ಏನೇನೋ ಹೇಳ್ತಿದ್ರು ಕಣೋ.
ಅವರು ಶಿವನ್ ಧ್ಯಾನ ಮಾಡ್ತಿದ್ರು ಅನ್ಸುತ್ತೆ ಕಣೆ. ರುದ್ರಾಕ್ಷಿ ಮಾಲೆಯನ್ನ ಕೈಲಿಡ್ಕೊಂಡಿದ್ರು ಏನೋ.
ರುದ್ರಾಕ್ಷಿ ಮಾಲೆನಾ? ರುದ್ರಾಕ್ಷಿ ಅಂದ್ರೆ ಏನು?
ರುದ್ರ ಅಂದ್ರೆ ಯಾರು?
ಶಿವ.
ಅಕ್ಷಿ ಅಂದ್ರೆ ಏನು?
ಕಣ್ಣು.
ರುದ್ರಾಕ್ಷಿ ಅಂದ್ರೆ ಶಿವನ ಕಣ್ಣಿನಿಂದ ಬಂದಿದ್ದು ಅಂತ. ಪುರಾಣದ ಪ್ರಕಾರ ಶಿವ ತುಂಬಾ ಹೊತ್ತು ಧ್ಯಾನ ಮಾಡಿ ಆದ್ಮೇಲೆ ಅವನ ಕಣ್ಣಿನಿಂದ ಬಿದ್ದ ನೀರಿನ ಹನಿಯಿಂದ ಒಂದು ಮರ ಹುಟ್ಟಂತೆ. ಅದೇ ರುದ್ರಾಕ್ಷಿ ಮರ.
ಏನು, ಶಿವನ್ ಕಣ್ಣುಗಳಿಂದ ಹುಟ್ಟಂತ?
ಹ್ಞೂ ಕಣೆ, ಹಾಗಂತ ಕತೆಗಳಿದಾವೆ. ಸಾಮಾನ್ಯವಾಗಿ ರುದ್ರಾಕ್ಷಿ ಬಿಳಿ, ಕೆಂಪು, ಕಪ್ಪು ಮತ್ತೆ ಹಳದಿ ಬಣ್ಣಗಳಲ್ಲಿ ಸಿಗುತ್ತೆ. ಈ ರುದ್ರಾಕ್ಷಿಗಳನ್ನ ಧರಿಸಿದ್ರೆ ಶಿವ ನಮ್ಮನ್ನ ಕಾಪಾಡ್ತಾನೆ ಅನ್ನೋ ನಂಬಿಕೆ ಜನರಲ್ಲಿ ತುಂಬಾನೇ ಜಾಸ್ತಿ ಇದೆ.
Wow, interesting. ರುದ್ರಾಕ್ಷಿ ಮರನ ನಾನ್ ನೋಡೇ ಇಲ್ವಲ್ಲೋ, ಎಲ್ ಬೆಳಿತವೆ?
ಹಿಮಾಲಯದ ತಪ್ಪಲು ಪ್ರದೇಶ ಮತ್ತು ನೇಪಾಳದಲ್ಲಿ ಇವು ಹೆಚ್ಚಾಗಿ ಬೆಳೀತವೆ. ಈ ಮರದ ಎಲೆಗಳು ನೋಡೋಕೆ ಹುಣಸೆ ಮರ ಮತ್ತು ಗುಲಗಂಜಿ ಎಲೆಗಳ ತರ ಇರುತ್ತೆ. ಒಂದು ವರ್ಷದಲ್ಲಿ ಸುಮಾರು ಎರಡು ಸಾವಿರದಷ್ಟು ಹಣ್ಣುಗಳನ್ನ ಬಿಡ್ತಾವಂತ ಕಣೆ. ರುದ್ರಾಕ್ಷಿ ಹಣ್ಣುಗಳನ್ನ ಅಮೃತ ಫಲ ಅಂತಾನೂ ಕರೀತಾರೆ.
ಅವು ಹೇಗಿರ್ತವೆ?
ರುದ್ರಾಕ್ಷಿ ಹಣ್ಣು ನೀಲಿ ಬಣ್ಣದಲ್ಲಿರುತ್ತೆ. ಅದನ್ನ ಒಣಗಿಸಿ ಸಿಪ್ಪೆ ತೆಗೆದಾಗ ಒಳಗೆ ರುದ್ರಾಕ್ಷಿ ಸಿಗುತ್ತೆ. ಆ ರುದ್ರಾಕ್ಷಿ ಮಣಿಯಲ್ಲಿ ಎಷ್ಟು ಗೆರೆಗಳಿವೆ ಅನ್ನೋದನ್ನ ನೋಡಿ ಅದರ ಮುಖಗಳನ್ನ ಲೆಕ್ಕ ಹಾಕ್ತಾರೆ.
ಹೋ, ಏಕಮುಖಿ ರುದ್ರಾಕ್ಷಿ, ದ್ವಿಮುಖಿ ರುದ್ರಾಕ್ಷಿ ಅಂತ ಎಲ್ಲ ಗೆರೆ ನೋಡಿ ಕಂಡು ಹಿಡಿಯೋದಾ?
ಹ್ಞೂ ಕಣೆ, ಏಕಮುಖಿ ರುದ್ರಾಕ್ಷಿ ಅಂದ್ರೆ ಒಂದೇ ಮುಖ ಇರೋ ರುದ್ರಾಕ್ಷಿ ಅಂತ. ಇದನ್ನ ಸಾಕ್ಷಾತ್ ಶಿವನ ಸ್ವರೂಪ ಅಂತಾನೆ ಹೇಳಲಾಗುತ್ತೆ. ಇದಕ್ಕೆ ಬೆಲೆ ಕೂಡ ಜಾಸ್ತಿ. ಸಾವಿರಾರು ರೂಪಾಯಿ ಕೊಟ್ಟು ಏಕಮುಖಿ ರುದ್ರಾಕ್ಷಿನ ಖರೀದಿಸ್ತಾರೆ. ಇದಕ್ಕೆ ರಂಧ್ರ ಇರೋದಿಲ್ಲ.
ಹೋ, ಈ ತರ ಎಷ್ಟು ವಿಧಗಳಿದಾವೆ?
ಹದಿನಾಲ್ಕು ಪ್ರಕಾರದ ರುದ್ರಾಕ್ಷಿಗಳನ್ನ ಕಾಣ್ಬೋದು. ಅಂದ್ರೆ ಏಕಮುಖಿ ರುದ್ರಾಕ್ಷಿಯಿಂದ ಹಿಡಿದು ಚತುರ್ದಶಮುಖಿ ರುದ್ರಾಕ್ಷಿ ಅಂದ್ರೆ ಹದಿನಾಲ್ಕು ಮುಖಗಳಿರೋ ರುದ್ರಾಕ್ಷಿಗಳಿದಾವೆ. ಒಂದೊಂದು ರುದ್ರಾಕ್ಷಿಗೂ ಅದರದ್ದೇ ಆದ ಮಹತ್ವಗಳಿದಾವೆ ಗೊತ್ತಾ?
ಹೌದೇನೋ?
ಹ್ಞೂ, ಏಕಮುಖಿ ರುದ್ರಾಕ್ಷಿನ ಸಾಕ್ಷಾತ್ ಶಿವನ ಸ್ವರೂಪ ಅಂತ ಹೇಳ್ತಾರಲ್ಲ, ಅದೇ ತರ ದ್ವಿಮುಖಿ ರುದ್ರಾಕ್ಷಿಯನ್ನ ಅರ್ಧನಾರೀಶ್ವರ ಸ್ವರೂಪ ಅಂತ ನೋಡ್ಲಾಗುತ್ತೆ. ಅದೇ ತರ ಮೂರು ಮುಖ ಇರೋ ರುದ್ರಾಕ್ಷಿಯನ್ನ ಅಗ್ನಿ ಸ್ವರೂಪ ಎಂದು, ನಾಲ್ಕು ಮುಖ ಇರೋ ರುದ್ರಾಕ್ಷಿಯನ್ನ ಚತುರ್ಮುಖ ಬ್ರಹ್ಮನ ಸ್ವರೂಪ ಎಂದು, ಆಮೇಲೆ ಐದು ಮುಖದ ರುದ್ರಾಕ್ಷಿಯನ್ನ ಈಶಾನ, ತತ್ಪುರುಷ, ವಾಮದೇವ, ಸದ್ಯೋಜಾತ, ಅಘೋರ ಅನ್ನೋ ಶಿವನ ಐದು ರೂಪಗಳು ನೆಲೆಸಿವೆ ಅಂತ ಹೇಳ್ತಾರೆ.
ಅಬ್ಬಾ, ಎಷ್ಟೆಲ್ಲ ಇದೆ ಅಲ್ಲ.
ಅಷ್ಟೇ ಅಲ್ಲ ಕಣೆ, ಎಂಟು ಮುಖ ಇರೋ ರುದ್ರಾಕ್ಷಿಯನ್ನ ಅಷ್ಟಮುಖಿ ಅಂತ ಕರೀತಾರೆ.
ಇದು ಸಾಕ್ಷಾತ್ ಗಣೇಶ್ವರನ ಸ್ವರೂಪ ಅಂತ ನಂಬಲಾಗಿದೆ. ಇದನ್ನ ಧರಿಸಿದ್ರೆ ಕೆಲಸ ಕಾರ್ಯ ಎಲ್ಲ ನಿರ್ವಿಘ್ನವಾಗಿ ನಡೀತಾವೆ ಅನ್ನೋದು ಜನರ ನಂಬಿಕೆ.
ಹಂಗ ಅದೆಲ್ಲ ಸರಿ ಕಣೋ, ಜಪಮಾಲೆ ಬಗ್ಗೆ ಏನೂ ಹೇಳಲೇ ಇಲ್ಲ.
ಸಣ್ಣ ರುದ್ರಾಕ್ಷಿ ಮಣಿಗಳನ್ನ ಪೋಣಿಸಿ ಜಪಮಾಲೆಯನ್ನ ರೆಡಿ ಮಾಡ್ತಾರೆ. ಅದರಲ್ಲಿ ಹನ್ನೆರಡು, ಹದಿನೈದು, ಇಪ್ಪತ್ತೇಳು ಮಣಿಗಳಿರುವ ಮಾಲೆಯಿಂದ ಹಿಡಿದು ಮೂವತ್ತು, ಐವತ್ನಾಲ್ಕು, ನೂರ ಎಂಟು ರುದ್ರಾಕ್ಷಿ ಮಣಿಗಳಿರೋ ಮಾಲೆಗಳಿದಾವೆ. ಅವುಗಳಲ್ಲಿ ನೂರ ಎಂಟು ರುದ್ರಾಕ್ಷಿ ಇರುವ ಮಾಲೆಯನ್ನ ಹಿಡಿದು ಜಪ ಮಾಡಿದ್ರೆ ಬಹಳ ಒಳ್ಳೇದು ಅಂತ ತಿಳಿದೋರ್ ಹೇಳ್ತಾರಪ್ಪ.
ಅಬ್ಬಾ, ಕೊರಳಲ್ಲಿ ಕೈಯಲ್ಲಿ ಎಲ್ಲ ಯಾಕೆ ರುದ್ರಾಕ್ಷಿ ಹಾಕ್ತಾರೆ ಅನ್ನೋದು ಈಗ ಗೊತ್ತಾಯ್ತು ನೋಡು.
ರುದ್ರಾಕ್ಷಿಯಲ್ಲಿ ಔಷಧೀಯ ಗುಣಗಳು ಕೂಡ ಇದಾವಂತೆ ಕಣೆ. ಅದಕ್ಕಾಗಿ ಅದನ್ನ ಆಯುರ್ವೇದ ಚಿಕಿತ್ಸೆಯಲ್ಲೂ ಬಳಸ್ತಾರೆ.
ಹೌದೇನೋ? ಸರಿ ಸರಿ, ನನ್ಗಿವಾಗ ಟೈಮ್ ಆಯ್ತು, ನಾಳೆ ಸಿಗ್ತೀನಿ. Bye bye.
Okay, bye.